Hello friends, welcome to our channel.
ಒಂದು ಆಕಳದ ಹಾಲು
ನೋಡಿರಿ, ನಾನಿವತ್ತು ಆಕಳದ ಹಾಲಿನಿಂದ ಬಟ್ಲು ಗಿಣ್ಣನ ಮಾಡ್ತೀನಿ.
ಕರು ಹಾಲಿನ
ಇದನ್ನು ಇಲ್ಲಿ ನಮ್ಮ ಪಕ್ಕದ ಮನೆಯವರು ಕೊಟ್ಟಿದ್ದರು ಹಾಲನ್ನು.
ಕಾಯಿಸಿ
ಕರು ಹಾಕಿದ ದಿನದ ಹಾಲಿನಿಂದ ಈ ಬಟ್ಲು ಗಿಣ್ಣ ಮಾಡೋಕೆ ಬರುತ್ತಾ.
ಸಕ್ಕರೆ ಅಥವಾ ಬೆಲ್ಲ ಹಾಕ್ತೀನಿ.
ಎರಡನೇ ದಿನ ಅಥವಾ ಮೂರನೇ ದಿನದ ಹಾಲಿಂದ ಗಿಣ್ಣು ಮಾಡ್ಬೋದು, ಬಟ್ಲು ಗಿಣ್ಣ ಮಾಡೋಕೆ ಬರೋದಿಲ್ಲ.
ಏಲಕ್ಕಿ ಕಲಸಿ
ಬಟ್ಲು ಗಿಣ್ಣು ಅಂದರೆ ಹೆಂಗೆ ನೋಡೋಣ ಬರ್ರಿ, ಯಾವ ರೀತಿ ಮಾಡೋದು ಅಂತ.
ನೋಡಿರಿ, ನಾನು ಏಲಕ್ಕಿ ಸ್ವಲ್ಪ ಸಕ್ಕರೆ ಹಾಕಿ
ನಾನೀಗ ಮೊದಲಿಗೆ ಫಸ್ಟ್ ಏಲಕ್ಕಿನ ಪುಡಿ ಮಾಡ್ಕೊತೇನೆ ನೋಡಿರಿ. ಅದಕ್ಕೇನು ಭಾಳ ಇಂಗ್ರೀಡಿಯೆಂಟ್ಸ್ ಬೇಕಾಗೇ ಇಲ್ಲ. ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಅಥವಾ ಬೆಲ್ಲ ಇದ್ರೆ ಸಾಕು, ಹಾಲು ಒಂದಿದ್ರೆ ಸಾಕು. ಈ ಮೂರು ವಸ್ತುಗಳಿಂದ ನಾವು ಬಟ್ಲಗಿಣ್ಣನ ತಯಾರು ಮಾಡ್ಬೋದು.
ಸಕ್ಕರೆ ಇದಕ್ಕೆ
ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ ನೋಡ್ರಿ. ನನ್ನ ಫೇವ್ರೇಟ್ ಇದು ಬಟ್ಲಗಿಣ್ಣ. ಈಗ ಬಟ್ಲಗಿಣ್ಣನ ಮಾಡೋನು.
ಇದಕ್ಕೆ ಹಾಕ್ತೇನೆ ನಾನು.
ಈಗ ನೋಡ್ರಿ, ನಾನು ಹಾಲು, ಆ ಹಾಲಿಗೆ ಒಂದು ಸಣ್ಣ ಗ್ಲಾಸ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ.
ಒಂದು ಕಪ್ ಸಕ್ಕರೆ ಚೆನ್ನಾಗಿ ಕಲಸೋಣ.
ಬೆಲ್ಲನ ಹಾಕ್ಬೋದು, ಆದ್ರೆ ಸ್ವಲ್ಪ ನೀರು ನೀರಾಗುತ್ತೆ, ನೀರು ಹೊಡಿಯುತ್ತೆ ಅದು. ಹಾಗಾಗಿ ನಾನು ಸಕ್ಕರೆನ ಹಾಕ್ಕೊಳ್ತೀನಿ. ಎಮ್ಮೆ ಹಾಲಿನಂತೂ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಈ ಆಕಳದ ಹಾಲಿಂದ ಸ್ವಲ್ಪ ಆಕಳದ ಹಾಲು ನೀರು ಇರ್ತಾವಲ್ಲ, ಹಾಗಾಗಿ ಏಲಕ್ಕಿ ಜಜ್ಕೊಂಡಿನಲ್ಲ, ಸ್ವಲ್ಪ ಪೌಡ್ರನ್ನಷ್ಟ ಹಾಕ್ಕೊಂಡೀನಿ.
ಪೌಡ್ರ್ ಮಾಡಿ
ಅರಳ ಇರುತ್ತಲ್ಲ, ಅರಳು ಇದ್ದಿದ್ದನ್ನು ನಾನು ತಗೊಂಡೆ.
ಇದು ಕರಗಲ್ಲ
ಪೌಡ್ರ್ ಇದ್ದಿದ್ದನ್ನು ಕೈಯಿಂದ ಸಾಣಿಸಿ ಅದಕ್ಕೆ ಹಾಕಿದ್ದು ನೋಡ್ರಿ. ಈಗ ಚೆನ್ನಾಗಿ ಕಲಿಸ್ತೀನಿ. ಅವರು ಬೆಲ್ಲ ಹಾಕಿಟ್ಟಿದ್ರಂತ, ಬ ಕೆಡಬಾರ್ದು, ಹಾಲು ಕೆಡಲ್ಲ ಅಂಥೇಳಿ ಬೆಲ್ಲ ಹಾಕಿಟ್ಟಿದ್ರಂತ.
ನೋಡಿರಿ, ಈಗ ನಾನು ಈ ಹಾಲು ಚೆನ್ನಾಗಿ ಕರಗಿಸಕ್ಕೆ
ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಹಾಕೀನಿ, ನೀವು ಸಕ್ಕರೆ ಹಾಕೋರಂದ್ರೆ ಹಾಗಾಗಿ ಆಯ್ತು ರೀ ಅಂತೇಳಿ ನಾನೀಗ ಬೆಲ್ಲನ ಸಕ್ಕರೆನ ಹಾಕೀನಿ ನೋಡ್ರಿ.
ಈಗ ನಾನು ನೀರನ್ನು ಕಾಯ್ಸಕ್ಕಿಟ್ಟೀನಿ.
ನಾನು ಬೇಕಾಗುವಷ್ಟು.
ಈ ಪ್ಲೇಟ್ ಕರೆಕ್ಟ್ ಮುಚ್ಚಕ್ಕೆ ಬರುತ್ತೆ, ಕರೆಕ್ಟ್ ಐತಿದು.
ಈ ಪಾತ್ರೆ ಇಟ್ಟೀನಿ ನೋಡ್ರಿ ಕೆಳಗಡೆ.
ಇದಕ್ಕೆ ಎಣ್ಣೆ ಸವರ್ಕೊಂಡೀನಿ.
ಪಾತ್ರೆ ಯಾಕೆ ಇಟ್ಟೀನಂದ್ರೆ ಅದು ಕರೆಕ್ಟ್ ಆಗುವಂಗೆ ಒಂದು ತಟ್ಟೆ ತಾಟನ್ನು ತೊಗೊಂಡೆ ನಾನು. ಕರೆಕ್ಟ್ ಇದಕ್ಕೆ ಹಾಕ್ಬೇಕು.
ಹಾಲನ್ನು ಅದಕ್ಕೆ ಹಾಕಿಬಿಡ್ತೀನಿ.
ನೀರನ್ನು ಕಾಯ್ಸಕ್ಕಿಟ್ಟೀನಿ ನೋಡ್ರಿ. ಈಗ ಸ್ಟವ್ ಹಚ್ಚಿ ನೀರನ್ನು ಕಾಯ್ಸಕ್ಕಿಟ್ಟೀನಿ. ಈಗ ಈ ಸಕ್ಕರೆನ ಕರಗಬೇಕಲ್ರಿ ಅದು, ಹಾಗಾಗಿ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗುವಂಗೆ ಕಲಿಸ್ಬೇಕು ನೋಡ್ರಿ ಸ್ಪೂನ್ ತೊಗೊಂಡು.
ಸಕ್ಕರೆ ಕರಗೈತೆ ನೋಡ್ರಿ. ಈಗ ಈ ಹಾಲನ್ನು
ಈಗ ಕಲ್ತಾಯಿತು. ಆ ತಾಟಿಗೆ ನಾನು ಎಣ್ಣೆನ ಸವರ್ಕೊಂಡಿದ್ದೆ. ಎಣ್ಣೆ ಅಥವಾ ತುಪ್ಪನ ಸವರ್ಕೊ ಸರ್ಕೋಬೇಕು ಅಂದ್ರೆ ಚೆನ್ನಾಗಿ ಅದು ಬಿಡುತ್ತೆ. ಈಗ ನೋಡ್ರಿ, ನಾ ಎಲ್ಲ ಮಿಕ್ಸ್ ಮಾಡಿ ಸಕ್ಕರೆ ಮಿಕ್ಸ್ ಮಾಡಿ ಈ ಪ್ಲೇಟಿಗೆ ಹಾಕ್ಕೊಂಡೆ, ತಾಟಿಗೆ ಹಾಕ್ಕೊಂಡೆ.
ಈಗ ನೋಡ್ರಿ, ಈ ಪ್ಲೇಟನ್ನು ಮುಚ್ಚೀನಿ.
ಈಗ ಮೇಲೆ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಬೇಕು. ಗಟ್ಟಿ ಹಾಲಿನಿಂದ ಮಾಡಿದ್ರೆ ಒಂದು ಐದೇ ನಿಮಿಷ ಸಾಕಾಗುತ್ತೆ. ಸ್ವಲ್ಪ ನೀರೇನಾದರೂ ಮಿಕ್ಸ್ ಮಾಡಬಾರ್ದು ನೋಡ್ರಿ. ನೀರು ಮಿಕ್ಸ್ ಮಾಡಿದ್ರೆ ಅದು ಬರೋದಿಲ್ಲ. ನೀರು ಮಿಕ್ಸ್ ಮಾಡ್ಲಾರ್ದಂಗೆ ಗಟ್ಟಿ ಹಾಲನ್ನು ಹಾಲಿನಿಂದನೇ ಮಾಡಬೇಕಾಗುತ್ತೆ ಈ ಗಿಣ್ಣನ. ನೋಡ್ರಿ, ಈಗ ತೆಗೆದೆ ನಾನು ಒಂದು ಹತ್ತು ನಿಮಿಷ ಬಿಟ್ಟು ರೆಡಿ ಆಗೈತೆ ನೋಡ್ರಿ ಇದು ಗಿಣ್ಣ. ಪೇಡೆ ಆದಂಗೆ ಆಗುತ್ತೆ.
ನೋಡ್ರಿ ಎಷ್ಟು ಮಸ್ತಾಗೈತಿ, ಗಟ್ಟಿಯಾಗಿ ಮಸ್ತ್ ಅಂದ್ರೆ ಮಸ್ತಾಗೈತಿ. ಅಲ್ಲ ಹಳದಿ ಕಲರ್ ಕಾಣುತ್ತೆ ನೋಡ್ರಿ, ಹಾಕೋದಲ್ಲ ಹಂಗಾಗಿ ಹಳದಿ ಕಲರ್ ಆಗಿರುತ್ತೆ. ಎಮ್ಮೆ ಹಾಲಿಂದ ಮಾಡಿದ್ವಿ ಅಂದ್ರೆ ಬೆಳ್ಳಗ ರಬ್ಬರ್ದಂಗೆ ಆಗಿರ್ತೈತೆ ರೀ. ಇದು ಸ್ವಲ್ಪ ಸ್ಮೂತ್ ಆಗಿತ್ತು, ಯಾಕಂದ್ರೆ ಸ್ವಲ್ಪ ನೀರು ಅದು ಕಣ್ಣು ಹಸ್ರಾಗುತ್ತೋ ಅಂತ ಹಳ್ಳಿ ಕಡೆ ಎಲ್ಲ ಏನು ಮಾಡಿರ್ತಾರೆ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಆದ್ರೆ ಅತೀ ನೀರು ಮಿಕ್ಸ್ ಮಾಡಿದ್ರೆ ಬರೋದೇ ಇಲ್ಲರಿ ಅದು. ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಏನಾದ್ರು ಹಾಗಾಗಿ ಸ್ವಲ್ಪ ತಟ್ಟೆಯಲ್ಲಿ ತೋರಿಸ್ತೀನಿ ನಿಮ್ಗೆ ಆಮೇಲೆ. ನೀರು ನೀರಾಗಿತ್ತು, ಆದ್ರೆ ಹಾಕೋದಲ್ಲಲ್ರಿ, ಸ್ವಲ್ಪ ನೀರೇ ಇರ್ತಾವೆ ಅವು. ಹಾಗಾಗಿ ಇದು ಹಿಂಡಿದ ಇದು ಕರು ಹಾಕಿದ ದಿನಾನೇ ಮಾಡಬೇಕು ಇದನ್ನು, ಗಿಣ್ಣನ ಗಿಣ್ಣನ ಬಟ್ಲು ಗಿಣ್ಣನ. ಈಗ ನೋಡ್ರಿ ಕೊರೆಯಾಕತ್ತೀನಲ್ಲ, ಎಷ್ಟು ಚಂದ ಬಿಡಾಕತ್ತೈತಿ. ಸ್ವಲ್ಪ ತೆಳ್ಳಗಾತು, ದಪ್ಪ ಹಾಕ್ಬೇಕಿತ್ತು ನಾನು. ಅದು ತಾಟು ಕರೆಕ್ಟ್ ಆತಲ್ಲ, ಹಂಗಾಗಿ ಇದನ್ನು ತೊಗೊಂಡೆ. ಸ್ವಲ್ಪ ಸಣ್ಣ ತಾಟನ್ನು ತೊಗೊಂಡಿದ್ರೆ ದಪ್ಪಾಗಿ ಕರೆಕ್ಟಾಗಿ ಬರ್ತಿದ್ವು ನೋಡ್ರಿ. ಈ ರೀತಿ ಬಂದು ನೋಡ್ರಿ, ಪೇಡೆ ಇದ್ದಂಗೆ ಅದಾವು. ಎಷ್ಟು ಚಂದ ಕಾಣ್ತಾವೆ ನೋಡ್ರಿ, ಭಾಳ ಚಂದ ಕಾಣ್ತಾವು. ತೆಳ್ಳಗಾಗಿದ್ವು, ಸ್ವಲ್ಪ ದಪ್ಪ ಆಗ್ಬೇಕಿತ್ತು ಇನ್ನು. ಪರವಾಗಿಲ್ಲ, ಮಸ್ತಾಗಿದ್ವು, ಟೇಸ್ಟಾಗಿದ್ವು. ನೋಡ್ರಿ ನೀರು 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 ಕೆಳಗೆ ಸ್ವಲ್ಪ ಈ ಥರ ನೀರು ಸಹಿತ ಇರಲ್ಲ. ಈ ರೀತಿ ಸ್ವಲ್ಪ ನೀರು ನೀರಾಗಿತ್ತು, ಇಷ್ಟು ನೀರಲ್ಲ. ಎಮ್ಮೆ ಹಾಲಿಂದಂತೂ ಫುಲ್ ಗಟ್ಟಿಯಾಗಿರ್ತದೆ ನೋಡ್ರಿ, ಒಟ್ಟ ತಾಟಿಗೆ ನೀರು ಸಹಿತ ಅಂಟಿರಲ್ಲ, ಆ ರೀತಿಯಾಗಿರುತ್ತೆ. ಮಸ್ತ್ ಅಂದ್ರೆ ಮಸ್ತಾಗಿದೆ ನೋಡ್ರಿ. ಪೇಡೆ ಮಾತ್ರ, ಪೇಡೆ ಅಥವಾ ಗಿಣ್ಣು, ಬಟ್ಲು ಗಿಣ್ಣು ಅಂತೀವಿ ನಾವು ಇದಕ್ಕೆ. ಬಟ್ಲು ಗಿಣ್ಣು ಸೂಪರಾಗಿದ್ದು, ಹಲ್ವಾ ಟೈಪು. ಇದು ನನ್ನ ಫೇವ್ರೇಟ್ ಹಲ್ವಾ. ಹಂಗಾಗಿ ಮಾಡಿದ್ದು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿದ್ದು, ಟೇಸ್ಟೂ ಆಗಿದ್ದು. ಸಕ್ಕರೆ ಜಾಸ್ತಿ ಹಾಕ್ಬೇಕು ನೋಡ್ರಿ ಇದಕ್ಕೆ ಹಾಲಿಗೆ. ಗಿಣ್ಣದ ಹಾಲು ಎಷ್ಟು ಸಕ್ಕರೆ ಅಥವಾ ಬೆಲ್ಲ ಹಾಕಿದ್ರೂ ಜಗ್ಗಿ ಹಿಡಿತೈತಿ ಇದು ಸಕ್ಕರೆ ಬೆಲ್ಲ. ಅವರು ಬೆಲ್ಲ ಹಾಕಿ ಕೊಟ್ಟಿದ್ರು ಮೊದ್ಲು, ಹಂಗಾಗಿ ಸ್ವಲ್ಪ ನಾನು ಸಕ್ಕರೆ ಕಡಿಮೆ ಹಾಕ್ಕೊಂಡೀನಿ. ತಿಂದು ನೋಡಿದ್ರೆ ಭಾಳ ಟೇಸ್ಟ್ ಆಗಿದ್ದು ನೋಡಿರಿ. Thank you, thanks for watching.